ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಅಭ್ಯಾಸ ಮಾಡ್ತಿರೋದು standing ಆಸನ, ಅಂದರೆ ನಿಂತ್ಕೊಂಡು ಮಾಡುವಂಥ ಯೋಗಾಸನಗಳು. ಮುಖ್ಯವಾಗಿ ಇದು ನಿಮ್ಮ ದೇಹದ ಕೆಳಭಾಗವನ್ನು ಸ್ಟ್ರೆಚ್ ಮಾಡುತ್ತೆ ಹಾಗೂ ಸ್ಟ್ರೆಂಥನ್ ಮಾಡುತ್ತೆ. ಹಾಗೆ ಇದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ಕಾಲಲ್ಲಿರೋ ಬೊಜ್ಜನ್ನು ಕರಗಿಸ್ಲಿಕ್ಕೆ, ಅಂದರೆ ಫ್ಯಾಟ್ ಲಾಸಿಗೂ ಇದು ಹೆಲ್ಪ್ ಮಾಡುತ್ತೆ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಇದೊಂದು ಫಾಲೋ ಅಲಾಂಗ್ ಯೋಗಾಭ್ಯಾಸ, ನೀವಿದನ್ನು ನನ್ನ ಜೊತೆನೇ ಪ್ರಾಕ್ಟೀಸ್ ಮಾಡ್ಬೋದು. ಹಾಗಾದರೆ ಶುರು ಮಾಡೋಣ. ಅಭ್ಯಾಸನ ಶುರು ಮಾಡೋಕ್ಕೂ ಮೊದಲು ನೀವು ಕಂಫರ್ಟೇಬಲ್ ಬಟ್ಟೆಯನ್ನು ಹಾಕೊಂಡಿದ್ದೀರಾ ಅನ್ಕೊಂಡಿದ್ದೇನೆ. ಮ್ಯಾಟನ್ನು ಹಾಕೊಳ್ಳಿ. 15 ನಿಮಿಷ ಮುಂಚೆನೇ ನೀರು ಕುಡಿಯೋದಾದರೆ ನೀರನ್ನು ಕುಡಿದು ಮುಗಿಸಿ. ಮಧ್ಯದಲ್ಲಿ ನಿಮಗೆ ತುಂಬ ದಾಹ ಅನಿಸಿದರೆ ಆದಷ್ಟು ಕಮ್ಮಿ ಸಣ್ಣ ಸಿಪ್ಪನ್ನು ತಗೊಳ್ಳಿ, ಜಾಸ್ತಿ ನೀರನ್ನು ಕುಡಿಯೋಕ್ಕೆ ಹೋಗಬೇಡಿ. ಅಭ್ಯಾಸವನ್ನು ಶುರು ಮಾಡೋಕ್ಕೂ ಮೊದಲು ನಮ್ಮ ಇಡೀ ದೇಹವನ್ನು ಮತ್ತು ನಮ್ಮ ಮೈಂಡನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಕಾಲನ್ನು ಸ್ವಲ್ಪ ಅಗಲವಾಗಿಟ್ಕೊಳ್ಳಿ, ಭುಜಗಳನ್ನು ಹೊರಮುಖವಾಗಿಟ್ಟು ಕೈಯನ್ನು ಈ ಥರ ಅಗಲವಾಗಿಟ್ಟು ನಿಮ್ಮ ಅಂಗೈಗಳನ್ನು ಈ ಥರ ಬಿಡಿಸಿಟ್ಕೊಳ್ಳಿ. ಇಲ್ಲಿ ಕಣ್ಣನ್ನು ಮುಚ್ಕೊಂಡು ಆದಷ್ಟು ದೀರ್ಘವಾಗಿ ಇನ್ಹೇಲ್ ಎಕ್ಸೇಲನ್ನು 5ರಿಂದ 6 ಸಲ ಮಾಡೋಣ. ಈ ಕ್ಷಣದಲ್ಲಿ ನಿಮ್ಮ ಮೈಂಡಲ್ಲಿ ಏನಿರಬೇಕಂದ್ರೆ ನಿಮ್ಮ ಬಾಡಿಯಲ್ಲಿ ಏನಾಗ್ತಾ ಇದೆ, ನಿಮ್ಮ ಉಸಿರಾಟ ಹೇಗಿದೆ, ಆದಷ್ಟು ಸ್ಲೋ ಆಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ. ಬೇರೆ ಯಾವುದೇ ಥಾಟ್ಸ್ಗಳು ನಿಮ್ಮ ಮೈಂಡಲ್ಲಿ ಬರಬಾರ್ದು. ಸ್ಲೋ ಆಗಿ ಇನ್ಹೇಲ್ ಮಾಡಿ ಮತ್ತು ಸ್ಲೋ ಆಗಿ ಎಕ್ಸ್ಹೇಲ್ ಮಾಡಿ. ಇನ್ನೊಂದು ಸಲ ಇನ್ಹೇಲ್ ಹಾಗೂ ಎಕ್ಸ್ಹೇಲ್. ಕಣ್ಣನ್ನು ಓಪನ್ ಮಾಡಿ ಎರಡು ಕಾಲುಗಳನ್ನ ಈ ಥರ ಜೊತೆಗೆ ತಗೊಂಡು ಬನ್ನಿ. ಯೋಗಾಭ್ಯಾಸವನ್ನು ಶುರು ಮಾಡೋಕ್ಕೂ ಮೊದಲು ಸ್ವಲ್ಪ ಸೂಕ್ಷ್ಮ ವ್ಯಾಯಾಮ ಅಂದರೆ ವಾರ್ಮಪ್ಪನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮೊದಲಾಗಿ ನಿಮ್ಮ ಬೆನ್ನಿನ ಮೂಳೆಗೆ ಸ್ವಲ್ಪ ವಾರ್ಮಪ್ಪನ್ನು ಕೊಡೋಣ. ಕಾಲನ್ನು ಸ್ವಲ್ಪ ಅಗಲವಾಗಿಟ್ಕೊಂಡು ನಿಮ್ಮ ಕೈಯನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಳ್ಳಿ. ಈಗ ಉಸಿರನ್ನು ಒಳಗೆ ಹೊರಗೆ ತಗೊಳ್ಬೇಕು. ಆ ಸಂದರ್ಭದಲ್ಲಿ ನಿಮ್ಮ ಬೆನ್ನಿನ ಮೂಳೆಯನ್ನು ಆದಷ್ಟು ನೀವು ರೌಂಡಾಗಿ ಸರ್ಕಲ್ ಮಾಡಬೇಕು. ಅಂದರೆ ಇನ್ಹೇಲ್ ಮಾಡ್ತಾ ಸೈಡಿಗೆ ಮತ್ತು ಮುಂದೆ, ಎಕ್ಸ್ಹೇಲ್ ಮಾಡ್ತಾ ಹಿಂದೆ, ಹೇಗೂ ಆಗ್ಬೋದು. ನೀವು ಉಸಿರಾಟ ದೀರ್ಘ ಇದ್ದಷ್ಟು ನೀವು ಸ್ಲೋ ಮೂವ್ಮೆಂಟ್ ಮಾಡ್ತಾ ಇದ್ದೀರಂದರೆ ನಿಮ್ಮ ಬೆನ್ನಿಗೆ ಚೆನ್ನಾಗಿ ಸ್ಟ್ರೆಚ್ ಬೀಳುತ್ತೆ. ನಾವು ಇದನ್ನು 5ರಿಂದ 6 ಸಲ ಮಾಡೋಣ. ಸಾಮಾನ್ಯವಾಗಿ ಯಾರಿಗೂ ಇದನ್ನು ಈಸಿಲಿ ಅಭ್ಯಾಸ ಮಾಡ್ಬೋದು. ನಿಮ್ಮ ಬೆನ್ನಿನ ಫ್ಲೆಕ್ಸಿಬಿಲಿಟಿ ಯಾವ ಥರ ಇದ್ರೂ ಪರವಾಗಿಲ್ಲ. ಉಸಿರನ್ನು ಒಳಗೆ ತಗೊಳ್ತಾ ಈ ಥರ ಸ್ಟ್ರೆಚ್ ಮಾಡಬೇಕು, ಉಸಿರನ್ನು ಹೊರಗೆ ಬಿಡ್ತಾ ಇನ್ನೊಂದು ಕಡೆಯಿಂದ ಮೂವ್ ಮಾಡಬೇಕು. ಸೊ ಹೀಗೆ ಎಲ್ಲ ದಿಕ್ಕಿನಲ್ಲಿ ನಿಮ್ಮ ಸ್ಪೈನನ್ನು, ನಿಮ್ಮ ಬೆನ್ನಿನ ಮೂಳೆನ ಚೆನ್ನಾಗಿ ಈ ಥರ ಮೂವ್ ಮಾಡಿ. Last one. ಈಗ ಇದೇ ಥರ 5ರಿಂದ 6 ಸಲ ನಾವು ಆಪೋಸಿಟ್ ಸ್ಟ್ರೆಚ್ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ಕೂಡ ಸರ್ಕಲ್ನ ಕೊಡಬೇಕು. ಉಸಿರನ್ನ ಒಳಗೆ ತಗೊಳ್ತಾ ಸೈಡಲ್ಲಿ ಮುಂದೆ, ಉಸಿರನ್ನ ಹೊರಗೆ ಬಿಡ್ತಾ ಇನ್ನೊಂದು ಸೈಡಲ್ಲಿ ಮತ್ತೆ ಹಿಂದ್ಗಡೆ ಥರ ಸ್ಟ್ರೆಚ್ ಮಾಡಬೇಕು.
3, 2, 1. ಇದು ಬೆನ್ನಿನ ಭಾಗಕ್ಕೆ ಕೊಟ್ಟ ವಾರ್ಮ್ ಅಪ್. ಈಗ ನೆಕ್ಸ್ಟ್ ಭುಜಗಳಿಗೆ. ಭುಜಗಳಿಗೆ ಎರಡು ಕೈಗಳನ್ನ ಈ ಥರ ಭುಜಕ್ಕೆ ನೇರವಾಗಿ ಇಟ್ಕೊಂಡು ನಿಮ್ಮ ಕೈಯನ್ನು, ಮೊಣಕೈಯನ್ನು ಈ ಥರ 90 ಡಿಗ್ರಿಯಲ್ಲಿ ಬೆಂಡ್ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಜನ ಏನು ತಪ್ಪು ಮಾಡ್ತಾರೆ ಅಂದರೆ, ಹೀಗೆ ಬೆಂಡ್ ಮಾಡುವಾಗ ಮೊಣಕೈ ಕೆಳಗೋಗುತ್ತೆ. ಹೀಗೆ ಹೋದಾಗ ನಿಮ್ಮ ಶೋಲ್ಡರಲ್ಲಿ ಯಾವುದೇ ಸ್ಟ್ರೆಚ್ ಬೀಳೋದಿಲ್ಲ. ಸೊ ಹಾಗಾಗಿ ನೀವು ನಿಮ್ಮ ಭುಜಗಳು ಮತ್ತು ನಿಮ್ಮ ಮೊಣಕೈ ಒಂದೇ ಲೈನಲ್ಲಿ ಇರುವಂತೆ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇಷ್ಟಾದ ಮೇಲೆ ನೀವು ಉಸಿರನ್ನ ಒಳಗೆ ತಗೊಳ್ತಾ ಬೆನ್ನನ್ನು ಈ ಥರ ರೌಂಡ್ ಮಾಡಿಕೊಂಡು ನಿಮ್ಮ ಕೈಗಳನ್ನು ಜೋಡಿಸ್ಕೊಳ್ಬೇಕು. ಉಸಿರನ್ನ ಹೊರಗೆ ಬಿಡ್ತಾ ನಿಮ್ಮ ಎದೆನ ಆದಷ್ಟು ಓಪನ್ ಮಾಡಿ ಸ್ಪೈನನ್ನು ಒಳಗಡೆ ತಗೊಳ್ಬೇಕು. ಸೊ ಇದನ್ನು ನಾವು 5ರಿಂದ 6 ಸಲ ಅಭ್ಯಾಸ ಮಾಡೋಣ. ಆದಷ್ಟು ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ಇನ್ಹೇಲ್, ಚೆಸ್ಟ್ ಓಪನ್ ಮಾಡ್ತಾ ಎಕ್ಸ್ಹೇಲ್, ಎರಡು ಕೈಗಳನ್ನು ಜೋಡಿಸ್ಕೊಳ್ಬೇಕು. ಕೈಯನ್ನು ಈ ಥರ ಕೆಳಗೆ ಮಾಡಬೇಡಿ, ಆದಷ್ಟು ಮೇಲೇನೆ ಹೋಲ್ಡ್ ಮಾಡಿ. ಭುಜಗಳನ್ನು ಹೊರಮುಖವಾಗಿ ಈ ಥರ ತಳ್ಳಬೇಕು. ಒಳಮುಖವಾಗಿ ಎರಡು ಕೈಗಳನ್ನು ಜೊತೆಗೆ ತಗೊಂಡು ಬರಬೇಕು. ನಿಮ್ಮ ಶೋಲ್ಡರ್ಸ್ನಲ್ಲಿ ಎಷ್ಟೇ ಬಿಗಿತಗಳಿದ್ರೂ ನಿಮಗೆ ಇದರಲ್ಲಿ ಫೀಲ್ ಆಗುತ್ತೆ. ನಿಮ್ಮ ಟೈಟ್ನೆಸ್ ಇದ್ದರೆ ಫ್ಲೆಕ್ಸಿಬಲ್ ಮಾಡಿಕೊಡುತ್ತೆ. 2, 1. Inhale, exhale. ನೀವು ಇಷ್ಟನ್ನು ಸರಿಯಾಗಿ ಮಾಡಿದ್ದೀರಾ ಅಂದರೆ ಆಲ್ರೆಡಿ ನಿಮಗೆ ಶೋಲ್ಡರಲ್ಲಿ ಸ್ವಲ್ಪ ಫೀಲ್ ಆಗ್ತಾ ಇರ್ಬೋದು, ಸ್ವಲ್ಪ ನೋವು ಥರ ಅನಿಸ್ತಾ ಇರ್ಬೋದು. ಹಾಗಂದರೆ ನೀವು ಚೆನ್ನಾಗಿ ವರ್ಕೌಟ್ ಮಾಡಿದ್ದೀರಾ ಅಂತ ಅರ್ಥ. ಈಗ ಮುಂದೆ ಹೋಗೋಣ. ನೆಕ್ ರೊಟೇಷನ್. ಕೈಯನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಳ್ಳಿ. ನಿಮ್ಮ ನೆಕ್ಕನ್ನು, ನಿಮ್ಮ ಕತ್ತನ್ನು ಈ ಥರ ರೈಟ್ ಸೈಡ್ ಸ್ಟ್ರೆಚ್ ಮಾಡಿ, ಮಧ್ಯಕ್ಕೆ ಬಂದು ಲೆಫ್ಟ್ ಸೈಡ್ ಸ್ಟ್ರೆಚ್ ಮಾಡಿ. ಇದನ್ನು ನಾವು 5 ಸಲ ಅಭ್ಯಾಸ ಮಾಡೋಣ. ಎಕ್ಸ್ಹೇಲ್ ಮಾಡ್ತಾ ಬಲಕ್ಕೆ, ಇನ್ಹೇಲ್ ಮಾಡ್ತಾ ಒಳಕ್ಕೆ, ಎಕ್ಸ್ಹೇಲ್ ಮಾಡ್ತಾ ಎಡಕ್ಕೆ, ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ. ಇದನ್ನು ರಿಪೀಟ್ ಮಾಡೋಣ. ಇನ್ಹೇಲ್ ಮಾಡ್ತಾ ಸೆಂಟರಿಗೆ ಬರಬೇಕು, ಎಕ್ಸ್ಹೇಲ್ ಮಾಡ್ತಾ ಎಡಕ್ಕೆ, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ಬರಬೇಕು. ಇದನ್ನು ನೀವು ಕಂಟಿನ್ಯೂ ಮಾಡಿ. ಉಸಿರನ್ನು ಬಿಡ್ತಾ ಒಂದು ಕಡೆ, ಮತ್ತು ಉಸಿರನ್ನ ಒಳಗೆ ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಇನ್ನೊಂದು ಕಡೆ, ಉಸಿರನ್ನ ಒಳಗೆ ತಗೊಳ್ತಾ ಮಧ್ಯಕ್ಕೆ. ಸೊ ಹಾಗೆ ಎಷ್ಟು ನಿಧಾನವಾಗಿ ನಿಮ್ಮ ಉಸಿರಿರುತ್ತೆ ಅಷ್ಟೇ ನಿಧಾನವಾಗಿ ನೀವು ಮೂವ್ಮೆಂಟ್ ಕೊಟ್ಟರೆ ಚೆನ್ನಾಗಿ ಸ್ಟ್ರೆಚ್ ಬೀಳುತ್ತೆ. ಮತ್ತು ನಿಧಾನವಾಗಿ ಅಭ್ಯಾಸ ಮಾಡೋದ್ರಿಂದ ಯಾವುದೇ ರೀತಿ ಇಂಜುರಿಗಳಾಗೋದಿಲ್ಲ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ನಿಮ್ಗೆ ಎಷ್ಟು ಸಾಮರ್ಥ್ಯ ಇದೆ ಅದರ ಪ್ರಕಾರ ನೀವು ಅಭ್ಯಾಸ ಮಾಡಿ. ಲಾಸ್ಟ್ ಒಂದು ಸಲ.
Exhale, inhale. ಈಗ ನೆಕ್ಸ್ಟ್ ನಿಮ್ಮ ತಲೆಯನ್ನು ಹೀಗೆ ಮುಂದಕ್ಕೆ ಮತ್ತು ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕು. ಹೀಗೆ ಅಭ್ಯಾಸ ಮಾಡುವಾಗ ನಿಮ್ಮ ಕುತ್ತಿಗೆಯನ್ನು ಆದಷ್ಟು ಸ್ಟ್ರೆಚ್ ಮಾಡಲಿಕ್ಕೆ ನೋಡಿ, ಆದಷ್ಟು ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ಸೊ ಇಲ್ಲಿ ಉಸಿರನ್ನು ಒಳಗೆ ತಗೊಳ್ತಾ ತಲೆಯನ್ನು ಹಿಂದೆ, ಉಸಿರನ್ನು ಹೊರಗೆ ಬಿಡ್ತಾ ಮುಂದ್ಗಡೆ. ಇದನ್ನು ಒಂದು 5 ಸಲ ಅಭ್ಯಾಸ ಮಾಡೋಣ. Inhale, exhale. ಉಸಿರನ್ನ ಒಳಗೆ ತಗೊಳ್ತಾ ಹಿಂದೆ, ಉಸಿರನ್ನು ಹೊರಗೆ ಬಿಡ್ತಾ ಮುಂದೆ. ಇನ್ನೊಂದು ಸಲ. ಈಗ ಇಲ್ಲಿಂದ ಸ್ವಲ್ಪ ವಾರ್ಮಪ್ ನಮ್ಮ ಮಂಡಿಗಳಿಗೂ ಕೊಡೋಣ. ನಿಮ್ಗೇನಾದರೂ ಮಂಡಿ ನೋವಿದ್ರೆ ನೀವು ಈಗ ನಾವು ಮಾಡೋ ವಾರ್ಮಪ್ ಏನಿದೆ ಅದನ್ನು ರೆಗ್ಯುಲರ್ ಆಗಿ 50ರಿಂದ 60 ಸಲ ಅಭ್ಯಾಸ ಮಾಡಿದರೆ ನೀವು ಮಂಡಿ ನೋವು ತುಂಬಾ ಕಮ್ಮಿ ಆಗುತ್ತೆ. ಹೇಗೆ ಅಂತ ನೋಡ್ಕೊಳ್ಳೋಣ. ಕಾಲನ್ನು ಈ ಥರ ಜೋಡಿಸಿ ಇಟ್ಕೊಳ್ಳಿ. ಇಲ್ಲಿಂದ ನಿಮ್ಮ ಗಮನ ನಿಮ್ಮ ಮಂಡಿಗಳ ಮೇಲೆ ಇರಬೇಕು. ಇಷ್ಟಾದ ಮೇಲೆ ನಿಮಗೆ ಆದಷ್ಟು ನಿಮ್ಮ ಹೀಲ್ಸನ್ನು, ನಿಮ್ಮ ಹಿಮ್ಮಡಿಯನ್ನು ನೀವು ಮೇಲಕ್ಕೆ ಈ ಥರ ಲಿಫ್ಟ್ ಮಾಡಬೇಕು, ಕೆಳಗೆ ಡ್ರಾಪ್ ಮಾಡಬೇಕು, ಮೇಲಕ್ಕೆ ಲಿಫ್ಟ್ ಮಾಡಬೇಕು, ಕೆಳಗೆ ಡ್ರಾಪ್ ಮಾಡಬೇಕು. ಹೀಗೆ ಅಭ್ಯಾಸ ಮಾಡುವಾಗ ನಿಮ್ಮ ಮಂಡಿಗಳನ್ನು ಸ್ವಲ್ಪ ನೀವು ಟೈಟ್ ಮಾಡ್ಕೊಳ್ಳಿ. ಅಂದರೆ ಮೇಲೆ ಹೋಗುವಾಗ ಮಂಡಿಗಳನ್ನು ಟೈಟ್ ಮಾಡ್ಕೊಳ್ಳಿ, ಕೆಳಗೆ ಬರುವಾಗ ರಿಲೀಸ್ ಮಾಡಿ. ಇದನ್ನು ನಾವೀಗ 10 ಸಲ ಅಭ್ಯಾಸ ಮಾಡೋಣ. ನೀವು ಮತ್ತೇನಾದರೂ ಅಭ್ಯಾಸ ಮಾಡೋದಾದರೆ ನೀವು 20-25 ಸಲ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಉಸಿರನ್ನ ಒಳಗೆ ತಗೊಳ್ತಾ ಮೇಲೆ ಮಂಡಿಗಳನ್ನು ಟೈಟ್ ಮಾಡ್ಕೊಳ್ಳಿ, ಉಸಿರನ್ನು ಹೊರಗೆ ಬಿಡ್ತಾ ಕೆಳಗೆ. ಇನ್ಹೇಲ್ ಮಾಡ್ತಾ ಮೇಲೆ. ನಿಮಗೇನಾದರೂ ಬ್ಯಾಲೆನ್ಸಿಂಗ್ ಇಶ್ಯೂ ಇದೆ, ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅನ್ನೋದಾದರೆ ನೀವು ಪಕ್ಕದಲ್ಲಿ ಚೇರನ್ನು ಅಥವಾ ಗೋಡೆಯನ್ನು ಹಿಡ್ಕೊಂಡು ನೀವು ಅಭ್ಯಾಸ ಮಾಡ್ಬೋದು. ಇದು ನಮ್ಮ ಮಂಡಿಗಳನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. Inhale, exhale. 4. ಆರಾಮಾಗಿ ಅಭ್ಯಾಸ ಮಾಡಿ, ಯಾವುದೇ ಆ ಥರ ಇಲ್ಲ, ಯಾವುದೇ ಅರ್ಜೆಂಟ್ ಮಾಡದೆ ನಿಮ್ಮ ಉಸಿರನ್ನು ಸಿಂಕ್ ಮಾಡಿಕೊಂಡು ಮೂವ್ ಮಾಡ್ತಾ ಇರಿ. 2. ಕೊನೆಯದಾಗಿ ಲಾಸ್ಟ್ ಒನ್. ಓಕೆ, ಕೊನೆ ವಾರ್ಮಪ್ ನಮ್ಮ ಇಡೀ ದೇಹಕ್ಕೆ, ಅಂದರೆ ನಿಮ್ಮ ದೇಹದ ಮೇಲ್ಭಾಗಕ್ಕೆ ಚೆನ್ನಾಗಿ ಸ್ಟ್ರೆಚ್ ಬೀಳುವಂಥದ್ದು. ಕಾಲನ್ನು ಸ್ವಲ್ಪ ಇನ್ನೂ ಜಾಸ್ತಿ ಅಗಲ ಮಾಡಿಟ್ಕೊಳ್ಳಿ. ಕೈಗಳನ್ನು ಈ ಥರ ಶೋಲ್ಡರ್ಸ್ ನೇರಕ್ಕೆ, ಭುಜಗಳ ನೇರಕ್ಕೆ ಇಟ್ಕೊಳ್ಳಿ. ಇಲ್ಲಿಂದ ನೀವು ನಮ್ಮ ರೈಟಿಗೆ ಮತ್ತು ಲೆಫ್ಟಿಗೆ ಆದಷ್ಟು ಟ್ವಿಸ್ಟನ್ನು ಕೊಡ್ತಾ ಇರಬೇಕು. ಹೇಗೆ ಅಂತ ನೋಡೋಣ. ಉಸಿರನ್ನ ಒಳಗೆ ತಗೊಳ್ತಾ ಒಂದು ದಿಕ್ಕಿನಲ್ಲಿ ಟರ್ನ್ ಮಾಡಿ, ಉಸಿರನ್ನು ಬಿಡ್ತಾ ಇನ್ನೊಂದು ದಿಕ್ಕಿನಲ್ಲಿ. ಸೊ ಹೀಗೆ ಹೋಗ್ತಾ ಹೋಗ್ತಾ ನೀವು ಆದಷ್ಟು ಸ್ವಲ್ಪ ಫಾಸ್ಟ್ ಮಾಡ್ಕೊಂಡು ಹೋಗಬೇಕು. ಸೊ ಈಗ ಒಟ್ಟಿಗೆ ಪ್ರಾಕ್ಟೀಸ್ ಮಾಡೋಣ. ಕೈಯನ್ನು ಈ ಥರ ಇಟ್ಕೊಳ್ಳಿ. ಇನ್ಹೇಲ್, ಎಕ್ಸ್ಹೇಲ್ ನಿಮ್ಮದು ಕಂಪ್ಲೀಟಾಗಿ ಆಗ್ತಾ ಇರಲಿ ಮಧ್ಯದಲ್ಲಿ.
ನಿಧಾನವಾಗಿ ಈ ಥರ ಎರಡು ಕಡೆ ಎರಡು ದಿಕ್ಕಿನಲ್ಲಿ ಟರ್ನ್ ಮಾಡಲಿಕ್ಕೆ ನೀವು ಸ್ಟಾರ್ಟ್ ಮಾಡಿದ ಮೇಲೆ ನೀವು ಸ್ಪೀಡನ್ನು, ವೇಗವನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು. ಹೀಗೆ ಮಾಡಿದಾಗ ನಿಮ್ಮ ದೇಹದ ಮೇಲ್ಭಾಗಕ್ಕೆ ಚೆನ್ನಾಗಿ ಟ್ವಿಸ್ಟ್ ಬೀಳುತ್ತೆ, ನಿಮ್ಮ ಶೋಲ್ಡರ್ಸ್ಗಳಿಗೆ, ನಿಮ್ಮ ಬೆನ್ನಿಗೆ. ಇನ್ನು 5 ಸಲ ಮಾಡೋಣ. 5, 4, 3, 2 ಮತ್ತು 1. ಈಗ ಆಲ್ರೆಡಿ ಇಷ್ಟು ಅಭ್ಯಾಸ ಮಾಡೋದ್ರಲ್ಲಿ ನಿಮಗೆ ಇಡೀ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣ್ತಿರ್ಬೋದು, ಸಾಕಷ್ಟು ಸ್ಟ್ರೆಚಿಂಗ್ ಫೀಲ್ ಆಗ್ತಾ ಇರ್ಬೋದು. ಈಗ ನಾವು ನಮ್ಮ ಆಸನ ಕಡೆ ಮುಂದುವರಿಯೋಣ. ಸ್ಟಾರ್ಟ್ ಮಾಡುವಾಗ ನಾವು ಅಭ್ಯಾಸ ಮಾಡ್ತಿರೋ ತ್ರಿಕೋನಾಸನ. ಸೊ ಇದಕ್ಕೆ ಎರಡು ಕಾಲುಗಳ ಈ ಥರ ಅಗಲ ಮಾಡಿ ಇಟ್ಕೊಂಡು ನಿಮ್ಮ ಒಂದು ಪಾದವನ್ನು ಹೊರಮುಖವಾಗಿ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಹೀಗೆ ಅಭ್ಯಾಸ ಮಾಡುವಾಗ ನಿಮ್ಮ ಶೋಲ್ಡರ್ ಕೂಡ ಹೊರಗಡೆ ಹೋಗುತ್ತೆ. ಇಲ್ಲಿಂದ ನಿಮ್ಮ ಭುಜವನ್ನು ಮಾತ್ರ ಈ ಥರ ಮಧ್ಯಕ್ಕೆ ತಗೊಂಡ್ಬರ್ಬೇಕು. ನಿಮ್ಮ ಒಂದು ಕಾಲು ಹೊರಮುಖವಾಗಿರುತ್ತೆ, ಒಂದು ಕಾಲು ನೇರವಾಗಿ ಮುಂದ್ಗಡೆ ಇರುತ್ತೆ. ನಿಮ್ಮ ಕೈಗಳು ಈ ಥರ ಭುಜಕ್ಕೆ ನೇರವಾಗಿ ಇಟ್ಕೊಳ್ಬೇಕು. ಇಲ್ಲಿಂದ ನೀವು ಉಸಿರನ್ನು ಒಳಗೆ ತಗೊಳ್ತಾ ನೀವು ಯಾವ ಕಡೆ ಕಾಲು ಹೊರಗಡೆ ಇಟ್ಟಿದ್ದೀರಾ ಆ ಕಡೆಗೆ ನೀವು ಈ ಥರ ವಾಲ್ಬೇಕು. ಇಲ್ಲಿ ಇನ್ನೊಂದು ವಿಷಯ, ನೀವು ಬಿಗಿನರ್ ಆಗಿದ್ದರೆ, ಫಸ್ಟ್ ಟೈಮ್ ಅಭ್ಯಾಸ ಮಾಡ್ತಿದ್ದೀರಾ ಅಂದರೆ ಸಾಮಾನ್ಯವಾಗಿ ಜನ ಈ ಥರ ಮುಂದ್ಗಡೆ ವಾಲ್ತಾರೆ. ಸೊ ಅದು ಆಗದಾಗೆ ನೋಡಿಕೊಂಡು ನೀವು ಸೈಡಿಗೆ ವಾಲೋ ಥರ ಮಾತ್ರ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಎಷ್ಟಾಗುತ್ತೆ ಅಷ್ಟು, ತುಂಬ ಕೆಳಗೆ ಹೋಗಬೇಕು ಅಂತ ಇಲ್ಲ, ನಿಮಗೆ ಆದಷ್ಟು ನೀವು ಪ್ರಾಕ್ಟೀಸ್ ಮಾಡಿ. ಉಸಿರನ್ನ ಒಳಗೆ ತಗೊಳ್ಳಿ, ಒಂದು ದೀರ್ಘವಾದ ಉಸಿರನ್ನ ಹೊರಗೆ ಬಿಡ್ತಾ ನೀವು ಸೈಡಿಗೆ ಸ್ಟ್ರೆಚ್ ಮಾಡಬೇಕು. ಎರಡು ಕೈಗಳು ನೇರವಾಗಿರಲಿ. ಉಸಿರನ್ನ ಒಳಗೆ ತಗೊಳ್ತಾ ಮಧ್ಯ. ಇದನ್ನು ನಾವು ಒಂದು ಕನಿಷ್ಠ 5 ಸಲ ಅಭ್ಯಾಸ ಮಾಡೋಣ. ಎಕ್ಸ್ಹೇಲ್ ಮಾಡ್ತಾ ಸೈಡಲ್ಲಿ, ಇನ್ಹೇಲ್ ಮಾಡ್ತಾ ಸೆಂಟರಲ್ಲಿ. ಇನ್ನು ನಿಮ್ಮ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿದೆ ಅಂದರೆ ನೀವು ಕೈಯನ್ನು ಕೂಡ ಈ ಥರ ನೆಲದ ಮೇಲೆ ಇಡ್ಬೋದು. ನಿಮಗೆ ಸಾಧ್ಯವಾದರೆ ಮಾತ್ರ ಇದನ್ನು ಪ್ರಯತ್ನಿಸಿ, ಇಲ್ಲ ಅಂದರೆ ನೀವು ಕೈಗಳನ್ನು ನೀವು ಕಾಲ ಮೇಲೆ ಸಹ ಇಡ್ಬೋದು. 4, ಕೊನೆಯದಾಗಿ ಐದನೇದು, ನಾವು ಐದನೇ ಕೌಂಟಲ್ಲಿ ಇಲ್ಲಿ ನಾವು 5 ಕೌಂಟಿಗೆ ಹೋಲ್ಡ್ ಮಾಡೋಣ. ಎರಡು ಕೈಗಳು ಒಂದೇ ನೇರದಲ್ಲಿ ಇದೆಯಲ್ವಾ? ಓಕೆ. ನಿಮಗೆ ಆದರೆ ನೀವು ಮೇಲ್ಮುಖವಾಗಿ ಸಹ ನೋಡ್ಬೋದು, ನಿಮಗೆ ಬ್ಯಾಲೆನ್ಸಿಂಗ್ ಕಷ್ಟ ಆಗೋದಾದರೆ ನೀವು ಈ ಥರ ಮುಂದ್ಗಡೆ ನೋಡ್ಬೋದು. 5, 4, 3, 2 ಮತ್ತು 1. ಸ್ಲೋ ಆಗಿ ಮಧ್ಯಕ್ಕೆ ಬಂದು ಕೈಯನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಇಷ್ಟಾದ ಮೇಲೆ ನೀವು ಕಾಲನ್ನು ಈ ಥರ ಮುಂದಕ್ಕೆ ತಗೊಂಡು ಬರಬೇಕು. ಈಗ ಒಂದು ಕಡೆ ನಿಮ್ಮ ಹ್ಯಾಮ್ಸ್ಟ್ರಿಂಗ್ ಮತ್ತು ಸೈಡ್ ಚೆನ್ನಾಗಿ ವರ್ಕೌಟ್ ಆಗಿದೆ. ಇದೇ ಥರ ನಾವು ಇನ್ನೊಂದು ಕಡೆ ಸಹ ಅಭ್ಯಾಸ ಮಾಡೋಣ.
ಈಗ ಎಡಗಾಲನ್ನು ಈ ಥರ ಹೊರಮುಖವಾಗಿಟ್ಕೊಂಡು ಭುಜವನ್ನು ನೇರವಾಗಿಟ್ಕೊಳ್ಳಿ. ನಿಮ್ಮ ಕೈಗಳನ್ನು ಭುಜದ ನೇರಕ್ಕೆ ಇಟ್ಕೊಂಡು ಒಂದು ದೀರ್ಘ ಉಸಿರನ್ನು ಒಳಗೆ ತಗೊಳ್ಳಿ. ಉಸಿರನ್ನು ಹೊರಗೆ ಬಿಡುವಾಗ ಈ ಥರ ಸೈಡಲ್ಲಿ ಸ್ಟ್ರೆಚ್ ಮಾಡಿ. ಫಸ್ಟ್ ಟೈಮ್ ಅಭ್ಯಾಸ ಮಾಡುವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಫ್ಲೆಕ್ಸಿಬಿಲಿಟಿ ಇದೆ. ನಿಮ್ಮ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿದೆ, ನಿಮ್ಗೆ ಇನ್ನೂ ಕೆಳಗಡೆ ಹೋಗ್ಲಿಕ್ಕೆ ಆಗ್ತಾ ಇದೆ ಅನ್ನೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಮಾಡ್ಬೋದು. ನೀವು ಎಷ್ಟು ಕೆಳಗೆ ಸ್ಟ್ರೆಚ್ ಮಾಡ್ತೀರಾ ಅಷ್ಟು ನಿಮ್ಮ ಇನ್ನರ್ ಥೈ, ಹ್ಯಾಮ್ಸ್ಟ್ರಿಂಗ್ ಹಾಗೂ ನಿಮ್ಮ ಸೈಡ್ಸ್ ಚೆನ್ನಾಗಿ ಸ್ಟ್ರೆಚ್ ಬೀಳುತ್ತೆ. ನಿಮ್ಮ ಕೈ ಈ ಥರ ಹೊರಗಡೆ ಎಲ್ಲ ಹೋಗಬಾರ್ದು, ನೇರವಾಗಿಟ್ಕೊಳ್ಳಿ. 4. ಈಗ ಕೊನೆಯದಾಗಿ ನಾವು 5 ಕೌಂಟ್ಸಿಗೆ ಹೋಲ್ಡ್ ಮಾಡೋಣ. 5, 4, 3, 2, 1. ಹೀಗೆ ಸೆಂಟರಿಗೆ ಬಂದು ಎರಡು ಕೈಗಳನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಂಡು ಕಾಲನ್ನು ಮುಂದೆ ತಗೊಂಡು ಬನ್ನಿ. ಹಾಗೆ ಎರಡು ಕಾಲನ್ನ ಜೊತೆಗೆ ತಗೊಂಡು ಬಂದು ಸ್ವಲ್ಪ ನಮ್ಮ ಕಾಲನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಆಸನದಲ್ಲಿ ಅಭ್ಯಾಸ ಮಾಡುವಾಗ ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಮಾಡಿರ್ತೀವಿ. ಸೊ ಇನ್ನು ಮುಂದೆ ಆಸನ ಹೋಗೋಕ್ಕಿಂತ ಮೊದಲು ಸ್ವಲ್ಪ ಕಾಲನ್ನು ರಿಲ್ಯಾಕ್ಸ್ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದು. ಓಕೆ, ಮತ್ತೊಮ್ಮೆ ಕಾಲನ್ನು ಈ ಥರ ಅಗಲವಾಗಿ ಇಟ್ಕೊಳ್ಳಿ. ಇನ್ನು ನಾವು ಮುಂದಕ್ಕೆ ಅಭ್ಯಾಸ ಮಾಡ್ತಿರೋದು ಪಾರ್ಶ್ವೋತ್ತಾನಾಸನ. ನಮ್ಮ ಹ್ಯಾಮ್ಸ್ಟ್ರಿಂಗ್ಸ್ನ ಇನ್ನೂ ಸ್ವಲ್ಪ ಫ್ಲೆಕ್ಸಿಬಲ್ ಮಾಡಲಿಕ್ಕೆ ಈ ಆಸನ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇದನ್ನು ಅಭ್ಯಾಸ ಮಾಡಲಿಕ್ಕೆ ನಿಮ್ಮ ಪಾದವನ್ನು, ಒಂದು ಪಾದವನ್ನು ಹೊರಮುಖವಾಗಿ ಥರ ಇಟ್ಕೊಳ್ಬೇಕು. ನಿಮ್ಮ ಇನ್ನೊಂದು ಪಾದವನ್ನು ಸ್ವಲ್ಪ ಕ್ರಾಸ್ ಮಾಡಿ ಥರ ಇಟ್ಕೊಳ್ಳಿ. ನಿಮ್ಮ ಇಡೀ ದೇಹವನ್ನು ಯಾವ ಕಡೆ ಯಾವ ಪಾದ ಹೊರಮುಖವಾಗಿದೆಯೇ ಅದರ ನೇರದಲ್ಲಿ ಇಟ್ಕೊಳ್ಬೇಕು. ಸೊ ಇಲ್ಲಿಂದ ನಿಮ್ಮ ಕೈಗಳನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಂಡು ಉಸಿರನ್ನು ಹೊರಗೆ ಬಿಡೋ ಸಂದರ್ಭದಲ್ಲಿ ನೀವು ಈ ಥರ ಮುಂದೆ ಈ ಥರ ವಾಲ್ಬೇಕು. ನಿಮ್ಮ ಹ್ಯಾಮ್ಸ್ಟ್ರಿಂಗಲ್ಲಿ ಎಷ್ಟು ಫ್ಲೆಕ್ಸಿಬಿಲಿಟಿ ಇದೆ ಅದಕ್ಕೆ ತಕ್ಕಂತೆ ನೀವು ಕೆಳಗಡೆ ಹೋಗ್ತಾ ಇರ್ತೀರಾ. ಇಲ್ಲಿಂದ ಹಿಂದಕ್ಕೆ ಬರ್ಬೋದು. ಯಾರಿಗಾದರೂ ಬೆನ್ನು ನೋವಿದ್ರೆ ನೀವು ಹೀಗೆ ಮುಂದ್ಗಡೆ ಬಾಗೋ ಸಮಯದಲ್ಲಿ ಆದಷ್ಟು ನೀಯನ್ನು ಸ್ವಲ್ಪ ಬೆಂಡ್ ಮಾಡಿ ಇಟ್ಕೊಳ್ಳಿ. ಮಂಡಿನ ಬೆಂಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಬ್ಯಾಕಿಗೆ ಅಷ್ಟೊಂದು ಎಫೆಕ್ಟ್ ಬೀಳೋದಿಲ್ಲ. ಸೊ ಇದನ್ನು 5 ಸಲ ಒಂದು ದಿಕ್ಕಲ್ಲಿ ಮತ್ತು 5 ಸಲ ಇನ್ನೊಂದು ದಿಕ್ಕಲ್ಲಿ ಅಭ್ಯಾಸ ಮಾಡೋಣ. ಉಸಿರನ್ನೇ ಒಳಗೆ ತಗೊಳ್ತಾ ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಉಸಿರನ್ನು ಎಕ್ಸ್ಹೇಲ್ ಮಾಡ್ತಾ ಮುಂದಕ್ಕೆ ಈ ಥರ ಬಾಗಬೇಕು. ನಿಧಾನವಾಗಿ ಬಾಗ್ತಾ ಎಷ್ಟು ನಿಮ್ಮಲ್ಲಿ ಫ್ಲೆಕ್ಸಿಬಿಲಿಟಿ ಅನ್ನೋದನ್ನು ನೀವು ಗಮನಿಸಿ. ಉಸಿರನ್ನ ಒಳಗೆ ತಗೊಳ್ತಾ ಮಧ್ಯಕ್ಕೆ ಬರಬೇಕು. ನೀವು ನಾರ್ಮಲ್ ಆಗಿ ಅಭ್ಯಾಸ ಮಾಡ್ತಿದ್ದೀರಾ ಅಂದರೆ ಎರಡು ಮಂಡಿಗಳನ್ನು ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ಬೆನ್ನು ನೋವಿದ್ರೆ ಮಾತ್ರ ಮಂಡಿಯನ್ನು ಬೆಂಡ್ ಮಾಡಲಿಕ್ಕೆ. ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ ಬರಬೇಕು. ಶೋಲ್ಡರ್ಸ್ನ ಅಗಲವಾಗಿಟ್ಕೊಳ್ಳಿ, ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಸಾಮಾನ್ಯವಾಗಿ ಇಲ್ಲಿ ಈ ಥರ ಬೆನ್ನನ್ನು ರೌಂಡ್ ಮಾಡಿದರೆ ಯಾವುದೇ ರೀತಿ ನಿಮಗೆ ಸ್ಟ್ರೆಚ್ಚನ್ನು ಸಿಗೋದಿಲ್ಲ. ಸೊ ಹಾಗಾಗಿ ಬೆನ್ನನ್ನು ನೇರವಾಗಿ ಇಡೋಕ್ಕೆ ನೀವು ಪ್ರಯತ್ನ ಪಡಬೇಕು.
ಎಕ್ಸ್ಹೇಲ್ ಮಾಡ್ತಾ ಮುಂದೆ, ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ. ಈಗ ಐದನೇದಾಗಿ ನಾವು ಅಭ್ಯಾಸ ಮಾಡ್ತಿದ್ದೇವೆ. ಕೊನೆ ಬಾರಿ ಇಲ್ಲಿ ನಾವು 5 ಕೌಂಟ್ಸಿಗೆ ಹೋಲ್ಡ್ ಮಾಡೋಣ. ಉಸಿರನ್ನು ಹೊರಗೆ ಬಿಡ್ತಾ ಆದಷ್ಟು ನಿಧಾನವಾಗಿ ಮುಂದಕ್ಕೆ ಬಾಗಿ. ಇಲ್ಲಿ ನಿಮ್ಮಲ್ಲಿ ಸಾಧ್ಯವಾದರೆ ನೀವು ಕೈಯನ್ನು ಈ ಥರ ಮುಂದ್ಗಡೆ ಇಟ್ಕೊಳ್ಬೋದು, ಸಾಧ್ಯವಾಗದೇ ಇದ್ದಲ್ಲಿ ನೀವು ಕೈಯನ್ನು ಈ ಥರ ಇಟ್ಕೊಳ್ಬೋದು. ಸೊ ಇದು ನಿಮ್ಗೆ ಯಾವ ಥರ ಸರಿಯಾಗುತ್ತೆ ಆ ಥರ ಅಭ್ಯಾಸ ಮಾಡಿ. ಇಲ್ಲಿ 5 ದೀರ್ಘ ಉಸಿರಾಟವನ್ನು ಅಭ್ಯಾಸ ಮಾಡಿ. 5, 4, 3, 2, 1. ಇಲ್ಲಿಂದ ಕೈಯನ್ನು ಸೊಂಟದ ಮೇಲೆ ತಗೊಂಡು ಬಂದು ಉಸಿರನ್ನ ಒಳಗೆ ತಗೊಳ್ತಾ ಮೆಲ್ಲೆ ಈ ಥರ ಮೇಲೆ ಬರಬೇಕು ನಿಧಾನವಾಗಿ. ಮತ್ತು ಕಾಲನ್ನು ಒಳಗೆ ಮುಖವಾಗಿ ತಗೊಳ್ಳಿ. ಈಗ ನೀವು ಗಮನಿಸ್ಬೋದು ರೈಟ್ ಸೈಡ್ ಕಾಲಲ್ಲಿ ಎಷ್ಟು ಸ್ಟ್ರೆಚ್ ಆಗಿದೆ ಅಂತೇಳಿ. ಅದೇ ಥರ ನಾವು ಲೆಫ್ಟ್ ಸೈಡ್ ಕೂಡ ಅಭ್ಯಾಸ ಮಾಡೋಣ. ಈಗ ಮೊದಲನೇದಾಗಿ ನಿಮ್ಮ ಪಾದವನ್ನು ಹೊರಮುಖವಾಗಿ ಇಟ್ಕೊಳ್ಳಿ. ಇನ್ನೊಂದು ಕಾಲಿನ ಪಾದವನ್ನು ಸ್ವಲ್ಪ ಕ್ರಾಸಾಗಿ ಇಟ್ಕೊಳ್ಬೇಕು. ಭುಜವನ್ನು ನೇರವಾಗಿ ಇಟ್ಕೊಳ್ಳಿ. ಬೆನ್ನು ಆದಷ್ಟು ಸ್ಟ್ರೇಟಾಗಿ ಇಡಬೇಕು. ಕೈಯನ್ನು ಈ ಥರ ಸೊಂಟದ ಮೇಲೆ ಇಟ್ಕೊಂಡು ದೀರ್ಘ ಉಸಿರನ್ನು ಒಳಗೆ ತಗೊಳ್ಳಿ. ಎಕ್ಸೇಲ್ ಮಾಡೋ ಸಂದರ್ಭದಲ್ಲಿ ಈ ಥರ ಮುಂದ್ಗಡೆ ಬಾಲ್ಬೇಕು. ಉಸಿರನ್ನು ಒಳಗೆ ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಹೊರಗೆ ಬಿಡ್ತಾ ಮುಂದಕ್ಕೆ. ಈ ಆಸನಗಳನ್ನು ನೀವು ನಿಧಾನವಾಗಿ ಅಭ್ಯಾಸ ಮಾಡಿದರೆ ಮಾತ್ರ ಅದರ ಪ್ರತಿಫಲ ಸಿಗುತ್ತೆ. ಕೆಲವೊಮ್ಮೆ ನೀವು ಫಾಸ್ಟಾಗಿ ಅಭ್ಯಾಸ ಮಾಡ್ತೀರಂದರೆ ಹ್ಯಾಮ್ಸ್ಟ್ರಿಂಗ್ ಪುಲ್ ಅಂತ ಹೇಳ್ತಾರೆ. ಹಾಗಾದರೆ ಕಾಲಲ್ಲಿ ತುಂಬ ನೋವಿರುತ್ತೆ, ಒಂದು ವಾರ ಅಭ್ಯಾಸ ಮಾಡೋಕ್ಕಾಗಲ್ಲ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಿಮ್ಮಲ್ಲಿ ಎಷ್ಟು ಫ್ಲೆಕ್ಸಿಬಿಲಿಟಿ ಅನ್ನೋದು ನಿಮಗೆ ಗೊತ್ತಿರಬೇಕು. ಅದು ಹೇಗೆ ಗೊತ್ತಾಗುತ್ತೆ? ನೀವು ಅಭ್ಯಾಸ ಮಾಡುವಾಗ ಎಷ್ಟು ನಿಧಾನ ಪ್ರಾಕ್ಟೀಸ್ ಮಾಡ್ತೀರಾ, ಎಷ್ಟು ಗಮನದಲ್ಲಿ ಇಡುತ್ತೆ ನಿಮ್ಮ ಬಾಡಿ, ಯಾವ ಥರ ಮೂವ್ ಆಗ್ತಾ ಇದೆ. ಸೊ ನಮ್ಮನ್ನೇ ನಾವು ಅಬ್ಸರ್ವ್ ಮಾಡ್ತಾ ಇದ್ದಾಗೆ ನಮ್ಗೆ ಗೊತ್ತಾಗುತ್ತೆ ನಮ್ಮ ಫ್ಲೆಕ್ಸಿಬಿಲಿಟಿ ಏನು, ನಾವು ಎಷ್ಟು ಮಟ್ಟಕ್ಕೆ ಸ್ಟ್ರೆಚ್ ಮಾಡ್ಬೋದು. ಸೊ ನಿಮ್ಮ ಬಾಡಿಯ ಮಿತಿ ನಿಮಗೆ ಗೊತ್ತಿದ್ದರೆ ನೀವು ಆರಾಮ್ಸೆ ಅಭ್ಯಾಸ ಮಾಡ್ಕೊಂಡು ಹೋಗ್ಬೋದು. ಈಗ ಇದು 5ನೇ ಕೌಂಟ್. ಕೈಯನ್ನು ಕೆಳಗಿಡ್ಲಿಕ್ಕಾದರೆ ನೀವು ಕೆಳಗಿಡಿ, ಇಲ್ಲಿ ಹೋಲ್ಡ್ ಮಾಡಿ. 5, 4, 3, 2, 1. ನಿಧಾನವಾಗಿ ಕೈಯನ್ನು ಸೊಂಟದ ಮೇಲೆ ಇಡ್ತಾ ಇನ್ಹೇಲ್ ಮಾಡ್ತಾ ಮಧ್ಯಕ್ಕೆ ಬರ್ಬೋದು. ಕಾಲಿನ ಪಾದಗಳನ್ನು ಈ ಥರ ಮುಂದಕ್ಕೆ ತಗೊಂಡು ಬಂದು ಕಾಲನ್ನು ಈ ಥರ ಜೋಡಿಸ್ಕೊಳ್ಳಿ. ಸೊ ಇಷ್ಟು ಡೀಪ್ ಸ್ಟ್ರೆಚ್ ಕೊಟ್ಟಾದಮೇಲೆ ನಾವು ಕಾಲನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ಅದೇ ಥರ ಸ್ವಲ್ಪ ನಿಮಗೆ ನೋವಿರ್ಬೋದು. ಸೊ ಹಾಗಾಗಿ ಇದನ್ನು ರಿಲ್ಯಾಕ್ಸ್ ಮಾಡಲಿಕ್ಕೆ ಈ ಥರ ಒಂದೇ ಜಾಗದಲ್ಲಿ ನಿಂತು ಕಾಲನ್ನು ಮೇಲೆ ಕೆಳಗೆ ಜಾಗ್ ಮಾಡೋಣ.
ಓಕೆ, ಇಲ್ಲಿಂದ ಇನ್ನು ಮುಂದಕ್ಕೆ ಉತ್ಕಟಾಸನ. ಸೊ ನಿಮ್ಮ ಕಾಲಿನ ಥೈಸಿಗೆ ಸ್ವಲ್ಪ ವರ್ಕೌಟ್ ಬೀಳುವಂಥ ಕೆಲವೊಂದು ಸಿಂಪಲ್ ಆಸನ ಅಂದರೆ ಉತ್ಕಟಾಸನ. ಇಲ್ಲಿ ಹೋಲ್ಡ್ ಮಾಡಿದಷ್ಟು ನಿಮಗೆ ಕಷ್ಟನೂ ಆಗ್ಬೋದು, ಅದ್ರ ಜೊತೆಗೆ ಅದರ ಬೆನಿಫಿಟ್ ಕೂಡ ಅಷ್ಟೇ ಇರುತ್ತೆ. ಸೊ ಕಷ್ಟ ಅಂದರೆ ಆಬ್ವಿಯಸ್ಲಿ ನಿಮಗೆ ಸ್ವಲ್ಪ ನೋವು ಫೀಲ್ ಆಗುತ್ತೆ, ಬಟ್ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಅಭ್ಯಾಸ ಮಾಡಿ. ಸೊ ಜೊತೆಗೆ ಅಭ್ಯಾಸ ಮಾಡೋಣ. ಕಾಲನ್ನ ಈ ಥರ ಪಕ್ಕದಲ್ಲಿ ಇಟ್ಕೊಂಡು ನಿಮ್ಮ ಹಿಪ್ಪನ್ನು ಆದಷ್ಟು ಹಿಂದ್ಗಡೆ ಪುಷ್ ಮಾಡ್ತಾ ಮಂಡಿಯನ್ನು ಈ ಥರ ಬೆಂಡ್ ಮಾಡ್ಕೊಳ್ಬೇಕು. ಸೊ ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಹೀಗೆ ಮಂಡಿನ ಬೆಂಡ್ ಮಾಡಿದಾಗ ನೀವು ನಿಮ್ಮ ಕಾಲಿನ ಬೆರಳು ನಿಮಗೆ ಕಾಣ್ತಾ ಇದೆ ಅಂದರೆ ಈ ಆಸನ ಸರಿಯಾಗಿದೆ. ಕೆಲವೊಮ್ಮೆ ಈ ಥರ ಮಂಡಿಯನ್ನು ಮುಂದಕ್ಕೆ ಚಾಚಿದರೆ ನೀವು ಮಂಡಿ ಮೇಲೆ ತುಂಬ ಪ್ರೆಷರ್ ಬಿತ್ತು ನಿಮಗೆ ನಾಳೆ ದಿನ ಮಂಡಿಯಲ್ಲಿ ನೋವು ಸ್ಟಾರ್ಟ್ ಆಗ್ಬೋದು. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ನೀವು ಹಿಪ್ಪನ್ನು ಹಿಂದೆ ಪುಷ್ ಮಾಡಿ ಮಂಡಿಯನ್ನು ಆದಷ್ಟು ಬೆಂಡ್ ಮಾಡಿ, ಆದರೆ ಮಂಡಿಗಳನ್ನು ಈ ಥರ ಮುಂದಕ್ಕೆ ತಗೊಂಡು ಹೋಗಬೇಡಿ. ಓಕೆ, ಇದನ್ನು ನಾವು 5 ಸಲ ಅಭ್ಯಾಸ ಮಾಡೋಣ. ಒಂದ್ಸಲ ನಾನು ಅಭ್ಯಾಸ ಮಾಡ್ತೇವೆ ನೋಡ್ಕೊಳ್ಳಿ, ಅದಾದಮೇಲೆ ನಾವು ಒಟ್ಟಿಗೆ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಉಸಿರನ್ನ ಒಳಗೆ ತಗೊಳ್ತಾ ಹಿಪ್ಪನ್ನು ಹಿಂದೆ ಪುಷ್ ಮಾಡಿ ಮಂಡಿಗಳನ್ನು ಈ ಥರ ಬೆಂಡ್ ಮಾಡ್ಕೊಳ್ಳಿ. ನೋಡಿ, ಈಗ ನನಗೆ ನನ್ನ ಕಾಲು ಬೆರಳುಗಳು ಚೆನ್ನಾಗಿ ನೀಟಾಗಿ ಕಾಣ್ತಾ ಇವೆ. ಸೊ ಇಲ್ಲಿಂದ ಕೆಳಗಡೆ ಹೋಗ್ತಾ ನಿಮ್ಮ ಕೈಯ ಬೆರಳುಗಳು ಫ್ಲೋರನ್ನು ಟಚ್ ಆಗಬೇಕು. ಇಲ್ಲಿಂದ ಉಸಿರನ್ನ ಒಳಗೆ ತಗೊಳ್ತಾ ಕೈಯನ್ನು ಕಿವಿಯ ನೇರಕ್ಕೆ ತಗೊಂಡು ಹೋಗಬೇಕು. ಬೆನ್ನನ್ನು ನೀವು ನೋಡ್ತಿರೋ ಹಾಗೆ ಆರ್ಚ್ ಮಾಡ್ಕೊಳ್ಳಿ, ಅಂದರೆ ಇಲ್ಲಿ ರೌಂಡ್ ಆಗಿರಬಾರ್ದು, ಆದಷ್ಟು ನೇರವಾಗಿರಬೇಕು. ಉಸಿರನ್ನ ಹೊರಗೆ ಬಿಡ್ತಾ ಕೈಯನ್ನು ಕೆಳಗಿಟ್ಟು ನೀವು ಈ ಥರ ನಿಂತ್ಕೊಳ್ಬೋದು. ಸೊ ಈ ಸಿಂಪಲ್ ಸೀಕ್ವೆನ್ಸನ್ನು ನಾವು 5 ಸಲ ಒಟ್ಟಿಗೆ ಅಭ್ಯಾಸ ಮಾಡೋಣ. ಸೊ ಮೊದಲಿಗೆ ಇನ್ಹೇಲ್ ಮಾಡ್ತಾ ಹಿಪ್ಪನ್ನು ಹಿಂದೆ ಸ್ಟ್ರೆಚ್ ಮಾಡಿ, ಮಂಡಿಯನ್ನು ಬೆಂಡ್ ಮಾಡ್ತಾ ಕೈಯನ್ನು ಕೆಳಗೆ ಟಚ್ ಮಾಡಿ ಹೀಗೆ ಕಿವಿಯ ನೇರಕ್ಕೆ ತಗೊಂಡು ಹೋಗಬೇಕು. ಎಕ್ಸ್ಹೇಲ್ ಮಾಡ್ತಾ ಕೈಯನ್ನು ಬಾಡಿ ನೇರಕ್ಕೆ ತಗೊಂಡು ಬಂದು ಮಂಡಿಗಳನ್ನು ಸ್ಟ್ರೇಟ್ ಮಾಡ್ಕೊಳ್ಳಿ. ಇನ್ಹೇಲ್, ಎಕ್ಸ್ಹೇಲ್. ಎಷ್ಟು ದೀರ್ಘ ನಿಮ್ಮ ಉಸಿರಿರುತ್ತೆ ಅಷ್ಟು ನಿಮಗೆ ಆಸನದಲ್ಲಿ ಹೋಲ್ಡ್ ಮಾಡಲಿಕ್ಕೆ ಸಮಯ ಸಿಗುತ್ತೆ. ಎಷ್ಟೊತ್ತು ಹೋಲ್ಡ್ ಮಾಡ್ತೀರಾ ಅಷ್ಟು ಇಫೆಕ್ಟಿವ್ ಆಗಿರುತ್ತೆ. ಉಸಿರನ್ನು ಹೊರಗೆ ಬಿಡ್ತಾ ಕಾಲನ್ನು ನೇರವಾಗಿಟ್ಕೊಳ್ಳಿ. ಉಸಿರನ್ನು ಒಳಗೆ ತಗೊಳ್ತಾ ಉತ್ಕಟಾಸನಕ್ಕೆ ಬನ್ನಿ. ಉಸಿರನ್ನು ಹೊರಗೆ ಬಿಡ್ತಾ ಕಾಲನ್ನು ನೇರವಾಗಿಟ್ಕೊಳ್ಳಿ. ಇನ್ಹೇಲ್ ಮಾಡ್ತಾ ಉತ್ಕಟಾಸನ, ಎಕ್ಸ್ಹೇಲ್ ಮಾಡ್ತಾ ರಿಲ್ಯಾಕ್ಸ್. ಸೊ ಇನ್ನೊಂದು ಕೌಂಟ್ ನಾವು 5 ಕೌಂಟ್ಸಿಗೆ ಹೋಲ್ಡ್ ಮಾಡೋಣ 5ನೇ ಬಾರಿ. ಹೀಗೆ ಅಭ್ಯಾಸ ಮಾಡುವಾಗ ನೀವು ಅಲೈನ್ಮೆಂಟ್ಸ್ ಏನಂತೀವಿ ಅಂದರೆ ನಿಮ್ಮ ಎಲ್ಲ ಆಸನಗಳಲ್ಲಿ ನೀವು ನಿಂತಿರೋದು ಸರಿಯಾಗಿದೆಯಾ ಅಂತೇಳಿ ನೀವು ಚೆಕ್ ಮಾಡ್ಕೊಳ್ಬೋದು. ಇನ್ಹೇಲ್ ಮಾಡ್ತಾ ಕೈಯನ್ನು ಮೇಲೆ ತಗೊಂಡು ಹೋಗಿ ನಿಮ್ಮ ಕಾಲು ಬೆರಳುಗಳು ಕಾಣ್ತಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಉಸಿರಾಟ ಸರಾಗವಾಗಿರಲಿ, ಹೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ.
5, 4, 3, 2, 1. ಉಸಿರನ್ನು ಹೊರಗೆ ಬಿಡ್ತಾ ಮೊದಲನೇ ಕೈಯನ್ನು ರಿಲೀಸ್ ಮಾಡಿ ಮತ್ತು ಮಂಡಿಗಳನ್ನು ನೇರವಾಗಿ ಇಟ್ಕೊಳ್ಳಿ. ನೀವು ಇದನ್ನು ನನ್ನ ಜೊತೆ ಸರಿಯಾಗಿ ಅಭ್ಯಾಸ ಮಾಡಿದ್ದೀರಾ ಅಂದರೆ ಆಲ್ರೆಡಿ ನಿಮ್ಮ ಕಾಲಲ್ಲಿ ಆಗ್ತಿರೋ ಶಿವರಿಂಗ್ ನೀವು ನೋಡ್ಬೋದು. ಸ್ವಲ್ಪ ಕಾಲಲ್ಲಿ ನೋವಾಗ್ತಾ ಇರುತ್ತೆ, ಬಟ್ ಇದು ಒಳ್ಳೆ ನೋವು. ಹೀಗೆ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಕಾಲಲ್ಲಿರುವ ಬೊಜ್ಜುಗಳನ್ನ ಕರಗಿಸ್ಲಿಕ್ಕೆ ಈ ಆಸನ ತುಂಬಾ ಹೆಲ್ಪ್ ಆಗಿರುತ್ತೆ. ಈಗ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಕಾಲನ್ನು ಈ ಥರ ಅಗಲವಾಗಿಟ್ಕೊಂಡು ಶೋಲ್ಡ್ರನ್ನು ಓಪನ್ ಮಾಡ್ಕೊಳ್ಳಿ. ಕೈಯನ್ನು ಈ ಥರ ಅಗಲವಾಗಿಟ್ಕೊಂಡು ಕಣ್ಣನ್ನು ಮುಚ್ಚಿ ಆದಷ್ಟು long breathe in breathe out ಮಾಡಿ. ಒಂದು 4ರಿಂದ 5 ಉಸಿರನ್ನು ದೀರ್ಘವಾಗಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಅಂತ ನಿಮ್ಗೆ ಅನಿಸಿದರೆ ಕಣ್ಣನ್ನು ಓಪನ್ ಮಾಡಿ ಎರಡು ಕಾಲುಗಳನ್ನು ಜೋಡಿಸಿ ಸಮಸ್ಥಿತಿಗೆ ಬರ್ಬೋದು. ಇಷ್ಟೆಲ್ಲ ಆಸನ ಅಭ್ಯಾಸ ಮಾಡಿ ಆಲ್ರೆಡಿ ಒಂದು ಮಟ್ಟಕ್ಕೆ ನಿಮಗೆ ಫೀಲ್ ಆಗ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ತುಂಬಾ ಬಿಗಿನರ್ ಲೆವೆಲಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಇಂಥ ಸಾಕಷ್ಟು ಬೇರೆ ಬೇರೆ ವಿಷಯಗಳ ಮೇಲೆ ಬೇರೆ ಬೇರೆ ಆಸನಗಳನ್ನು, ಸೀಕ್ವೆನ್ಸ್ಗಳನ್ನು ಇನ್ನಷ್ಟು ಪೋಸ್ಟ್ ಮಾಡಲಿಕ್ಕಿದೆ. ಸೊ ನಿಮಗೆ ಈ ವಿಡಿಯೋ ಚೆನ್ನಾಗಿದ್ದರೆ, ನಿಮಗೆ ಪ್ರಾಕ್ಟೀಸ್ ಇಷ್ಟ ಆಯಿತು ಅಂದರೆ ನೀವು ವಿಡಿಯೋನ ಲೈಕ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ನಿಮಗೆ ನೆಕ್ಸ್ಟ್ ಯಾವ ಆಸನದ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕು, ಯಾವ ಸೀಕ್ವೆನ್ಸ್ ನಿಮಗೆ ವರ್ಕ್ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿದ್ದರೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ನೀವು ಮೆನ್ಷನ್ ಮಾಡಿ. ಅದನ್ನು ಬಿಟ್ಟು ಯಾವುದೇ ಡೌಟ್ ಇದ್ದರೂ ಕೂಡ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾವು ಖಂಡಿತ ಅದನ್ನು ರಿಪ್ಲೈ ಮಾಡ್ತೇವೆ. ಸೊ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಮಾಡೋಣ. Thank you so much.